ರೌಡಿ ಬಿಕ್ಲು ಕೊಲೆ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ನಾನು ಭೈರತಿ ಹೆಸ್ರೇಳೇ ಇಲ್ಲ ಅಂದ ಶಿವು ತಾಯಿ. ಇತ್ತ ನಾವ್ ಕೊಂದಿದ್ದು ಅಂತ ಕಾಕಿ ಮುಂದೆ ಬಂದ ಐವರು. ಬಾಗಬ್ಬ ಶಿಷ್ಯ ಸುಶೀಲ್ ಕಾಳೆ ಹತ್ಯೆ ಪ್ರಕರಣ, ಪೊಲೀಸರಿಂದ ನಾಲ್ವರ ಬಂಧನ. ಬೆಚ್ಚಿ ಬೀಳಿಸುವಂತಿದೆ ಕಾಳೆ ಕೊಲೆ ಲೈವ್ ವಿಡಿಯೋ. ನಮ್ಮಿಬ್ಬರ ಮಧ್ಯೆ ಅಂತದ್ದೇನೂ ನಡೆದಿಲ್ಲ, ಸಂಧಾನ ಮಾಡೋ ಅಂತದ್ದು ಏನೂ ಆಗಿಲ್ಲ. ಮತ್ತೆ ರೆಡ್ಡಿ ಜೊತೆ ಕೈ ಜೋಡಿಸುವ ಸುಳಿವು ಕೊಟ್ಟ ಶ್ರೀರಾಮುಲು. ಅಂದು ಅವಮಾನ, ಇಂದು ಜಾಕ್ಪಾಟ್. ಸಿಎಂ ಕೈಯಲ್ಲಿ ಹೊಡೆತ ತಿಂದ ಎಎಸ್ಪಿಗೆ ಪ್ರಮೋಷನ್ ಭಾಗ್ಯ. ಬೆಳಗಾವಿ ಡಿಸಿಪಿಯಾಗಿ ಭರಮನಿ ಪ್ರಮೋಟ್. ಧರ್ಮಸ್ಥಳದಲ್ಲಿ ಕೊಲೆ ಅತ್ಯಾಚಾರ ಪ್ರಕರಣ, ಎಸ್ಐಟಿಗೆ ವಹಿಸುವಂತೆ ಹೆಚ್ಚಾಯ್ತು ಕೂಗು. ಶಿವಮೊಗ್ಗದಲ್ಲಿ ಎಸ್ಡಿಪಿಐ ಪ್ರತಿಭಟನೆ. ಚುನಾವಣಾ ಹೊತ್ತಲ್ಲಿ ಬಿಹಾರದಲ್ಲಿ ಫ್ರೀ ಕರೆಂಟ್ ಘೋಷಣೆ. ಕಾಂಗ್ರೆಸ್ ಕಾಪಿ ಹೊಡೆದ್ರ ನಿತೀಶ್ ಕುಮಾರ್. ಎನ್ಡಿಎ ನಡೆಗೆ ಕುಟುಕಿದ ವಿಪಕ್ಷಗಳು. ಅತ್ತ ಥೈಲ್ಯಾಂಡ್ನಲ್ಲಿ ಡೆವಿಲ್ ಜಾಲಿ ಜಾಲಿ. ಇತ್ತ ದರ್ಶನ್ಗೆ ಕಾದಿದ್ಯಾ ಸುಪ್ರೀಂ ಸಂಕಷ್ಟ. ಹೈಕೋರ್ಟ್ ನೀಡಿದ ಜಾಮೀನ್ಗೆ ಸುಪ್ರೀಂ ಕೋರ್ಟ್ ಅತೃಪ್ತಿ. ಅಂತೂ ಇಂತೂ ಮದ್ವೆ ಆಗ್ಬಿಡ್ತಾರ ಆಂಕರ್ ಅನುಶ್ರೀ. ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ರು ಮಂಗಳೂರು ಹುಡುಗಿ. ಆಗಸ್ಟ್ನಲ್ಲೇ ಹಸೆಮಣೆ ಏರ್ತಾರಂತೆ ಖ್ಯಾತ ನಿರೂಪಕಿ.